Hello, welcome back to my new vlog. ಎಲ್ಲರೂ ಹೆಂಗದ್ರಿ? ಆರಾಮಿದ್ರಿ ಅನ್ಕೊತೀನಿ. ವ್ಲಾಗ್ ಅನ್ನೋಕ್ಕಿಂತ ಇದು ಕಂಪನಿ ಬಗ್ಗೆ, Yashbiz work from home company ಬಗ್ಗೆ ಕ್ವೆಶನ್ ಆ್ಯಂಡ್ ಆನ್ಸರ್ ಮತ್ತು ಕಂಪನಿ ಡೀಟೇಲ್ಸ್ನ ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ತುಂಬ ಜನಕ್ಕೆ ಡೌಟ್ಸ್ ಇದೆ ಅಲ್ಲ, ಆ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡೋಣ ಅಂತಲೇ ನಾನು ಇವತ್ತು ಈ ವಿಡಿಯೋನ ಮಾಡ್ಕೊತಾ ಇರೋದು. ಅದಕ್ಕಿಂತ ಮುಂಚೆ ನಾನು ಕಂಪನಿ ಬಗ್ಗೆ, ಕಂಪನಿನಲ್ಲಿ ಎಷ್ಟು ಅರ್ನ್ ಮಾಡಿದ್ದಾರೆ ಅದನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ಬಿಡ್ತೀನಿ. ತುಂಬ ಜನ ಕಾಮೆಂಟ್ಸ್ ಹಾಕ್ತಿದ್ದೀರಿ, ಫೇಕು, ಚೈನ್ ಲಿಂಕು, ಅದು ಇದು ಅಂತ ತುಂಬ ಗೊಂದಲಗಳು ಕ್ರಿಯೇಟ್ ಆಗ್ತಾಯಿದೆ ಕಮೆಂಟ್ ಬಾಕ್ಸಲ್ಲಿ. ಸೊ ಅದಕ್ಕೆಲ್ಲ ಇವತ್ತೊಂದು ಫುಲ್ ಸ್ಟಾಪ್ ಇಡೋಣ ಅಂತೇಳಿನೇ ಈ ವಿಡಿಯೋನ ನಾನು ಮಾಡ್ತಾ ಇರೋದು. ನಿಮ್ಮ ಕ್ವಶನ್ಸ್ಗೆಲ್ಲ ಆನ್ಸರ್ ಸಿಗುತ್ತೆ. ವಿಡಿಯೋನ ಎಂಡ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಈ ತಿಂಗಳಲ್ಲಿ ಅಕ್ಟೋಬರ್ ಮಂತಲ್ಲಿ ಎಷ್ಟು ಜನ ಏನೇನು ಅಚೀವ್ಮೆಂಟ್ ಮಾಡಿದ್ದಾರೆ, ಏನೇನು ವರ್ಕ್ ಮಾಡಿದ್ದಾರೆ ಅನ್ನೋದು ಕೂಡ ನಾನು ಇಲ್ಲಿ ಹೇಳ್ತೀನಿ ನಿಮಗೆ. ಏನಾಗುತ್ತೆ ಅಂದರೆ, ಹೆಣ್ಮಕ್ಳು ಒಂದೇನಾದರೂ ಅರ್ನ್ ಮಾಡಬೇಕು ಫ್ರೀ ಟೈಮಲ್ಲಿ ಮನೆಯಲ್ಲೇ ಕೂತ್ಕೊಂಡು. ಮನೇಲಿ ಇವಾಗ ಹೊರಗಡೆ ಹೋಗಿ ಜಾಬ್ ಮಾಡ್ತೀನಿ ಅನ್ನೋರು ಮಕ್ಕಳಿರ್ತಾರೆ. ಸೊ ಮಕ್ಕಳನ್ನ ಬಿಟ್ಬಿಟ್ಟು ಮನೇಲಿ ವರ್ಕಿಗೆ ಹೋಗೋಕ್ಕಾಗಂಗಿಲ್ಲ. ಅಂಥವ್ರು ಕೂಡ ಈ ಜಾಬ್ನ ಮಾಡಬಹುದು. ಆ ಥರ ಮಾಡಿ ತುಂಬ ಜನ ಅರ್ನ್ ಮಾಡ್ತಾ ಇದ್ದಾರೆ. ಅವರ ಒಂದು ಆಸೆಗಳನ್ನು, ಡ್ರೀಮ್ಸ್ನ ಫುಲ್ಫಿಲ್ ಮಾಡ್ಕೋತಾ ಇದ್ದಾರೆ. ಲೈಕ್ ಸ್ಕೂಟಿ ತೊಗೊಳೋದಾಗಿರ್ಬೋದು, ಗೋಲ್ಡ್ ಅಥವಾ ಸಿಲ್ವರ್ ತೊಗೊಳೋದಾಗಿರ್ಬೋದು, ಅವರ ಸಣ್ಣ ಪುಟ್ಟ ಆಸೆಗಳನ್ನ ಏನಿರುತ್ತೆ ಅದನ್ನೆಲ್ಲ ಫುಲ್ಫಿಲ್ ಮಾಡ್ಕೋತಾ ಇದ್ದಾರೆ. ಸೊ ಇದು ಕರ್ನಾಟಕದಲ್ಲಿ ಅಷ್ಟು ಫೇಮಸ್ ಕಂಪನಿ ಅಲ್ಲ, ಇವಾಗ ಬಿಲ್ಡ್ ಆಗ್ತಾ ಇದೆ. ಬಟ್ ಬಿಹಾರ, ಮಧ್ಯಪ್ರದೇಶ, ಗುಜರಾತ್ ಅಲ್ಲೆಲ್ಲ ಇದು ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾಯಿದ್ದಾರೆ. ಹೆಣ್ಮಕ್ಳು ತಮ್ಮ ಒಂದು ಆಸೆಗಳನ್ನೆಲ್ಲ ಈಡೇರಿಸ್ಕೊತಾ ಇದ್ದಾರೆ. ಸೊ ಅದನ್ನೆಲ್ಲ ನಾನಿಲ್ಲಿ ನಿಮಗೆ ಅಟ್ಯಾಚ್ ಮಾಡ್ತೀನಿ, ನೀವು ನೋಡ್ತಾ ಇರ್ಬೋದು. ಅಕ್ಟೋಬರ್ ಮಂತಲ್ಲಿ ಎಷ್ಟು ಜನ ಎಷ್ಟು ಅರ್ನಿಂಗ್ಸ್ ಮಾಡಿದ್ದಾರೆ ಅನ್ನೋದು ಕೂಡ ನಿಮ್ಗೆ ಇದರಲ್ಲಿ ಸಿಗುತ್ತೆ. ನನ್ನ ಸಬ್ಸ್ಕ್ರೈಬರ್ಸ್ ತುಂಬ ಜನ ಲೇಡೀಸು workfromhome ಇದ್ದರೆ, ಕೆಲಸ ಏನಾದರೂ ಇದ್ದರೆ ಹೇಳಿ ಅಂತ ಹೇಳಿದ್ದಕ್ಕೇ ನಾನು ಈ ಕಂಪನಿನ ಚೂಸ್ ಮಾಡ್ಕೊಂಡಿರೋದು. ಯಾವುದೋ ನನಗೆ ದುಡ್ಡು ಬರ್ತದೆ, ಯಾವುದೋ ಪ್ರಮೋಷನ್ನು ಆ ರೀತಿ ಏನೂ ಇಲ್ಲ ಫ್ರೆಂಡ್ಸ್. ನಾನು ಕೂಡ ಈ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಮುಂದೆ ನೆಕ್ಸ್ಟ್ ಯಾವಾಗಲಾದ್ರೂ ನಾನು ವಿಡಿಯೋ ಮಾಡಿದ್ರೆ ನನ್ನ ಯಶ್ಬೀಸ್ ಕಂಪನಿ ಜರ್ನಿನೂ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನನ್ನ ಇನ್ಕಮ್ ಎಷ್ಟು ಬರುತ್ತೆ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ತುಂಬ ಜನ ಹೇಳ್ತೀರಾ, ನಾನು ಪೆನ್ಸಿಲ್ ಪ್ಯಾಕಿಂಗ್ ಜಾಬಿಗೆ ಹೋಗಿದ್ದೆ ಆ್ಯಂಡ್ ಏನದು ರೈಟಿಂಗ್ ಜಾಬಿಗೆ ಹೇಳಿದ್ವಿ ಆನ್ಲೈನ್ದಲ್ಲಿ. ಸೊ ಅಂಥವ್ರನ್ನೆಲ್ಲ ನೀವು ಈಸಿಯಾಗಿ ನಂಬ್ತೀರಾ, ರೈಟಿಂಗ್ ಜಾಬು, ಪ್ಯಾಕಿಂಗ್ ಮಾಡೋ ಜಾಬನ್ನೆಲ್ಲ ನಂಬ್ತೀರಾ. ಬಟ್ ಈ ಥರ ಈ ಕಂಪನಿನ ಯಾಕೆ ನೀವು ನಂಬ್ತಾ ಇಲ್ಲ? ಐದು ಬೆರಳು ಸಮ ಇರೋಂಗಿಲ್ಲ, ಎಲ್ಲ ಕಂಪ್ನಿನೂ ಒಂದೇ ರೀತಿ ಇರೋಂಗಿಲ್ಲ. ಇಲ್ಲಿ ಕಂಪೇರ್ ಮಾಡೋದನ್ನು ಬಿಟ್ಬಿಡಿ ಅಂತ ನಾನು ಎಷ್ಟು ಸತಿ ಎಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ಎಲ್ಲೋ ಮೋಸ ಆಗಿರೋದನ್ನ ತಂದು ಇಲ್ಲಿ ಹೇಳೋದು ನಿಮ್ಮದು ರಾಂಗ್ ಆಗ್ತೈತಿ. ಎಲ್ಲೋ ಕುತ್ಕೊಂಡು ಪೆನ್ಸಿಲ್ ಪ್ಯಾಕ್ ಮಾಡೋದು, ಅವ್ರು ಏನೋ ಒಂದು ವಿಡಿಯೋ ಕಳಿಸ್ಬಿಡ್ತಾರೆ, ಅದನ್ನು ನಂಬಿ ನೀವು ದುಡ್ಡು ಹಾಕ್ತೀರಾ. ಯಾರು ಕೂಡ ಪೆನ್ಸಿಲ್ ಪ್ಯಾಕ್ ಮಾಡೋರು ನಿಮ್ಮ ಹತ್ರ ದುಡ್ಡು ಯಾಕೆ ಇಸ್ಕೋತಾರೆ? ಸೊ ನೀವು ಅದನ್ನು ಥಿಂಕ್ ಮಾಡಬೇಕು. ನಾನು ಇವಾಗ ನಿಮಗೆ ವರ್ಕ್ ಫ್ರಮ್ ಹೋಮ್ನ ಜಾಬ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಅಂದ ತಕ್ಷಣ ನೀವು ಹೋಗಿ ದುಡ್ಡು ಹಾಕಿ ಸೇರ್ಕೊಂಡ್ಬಿಡ್ತೀರಾ? ಇಲ್ಲ ತಾನೇ, ಅದ್ರ ಬಗ್ಗೆ ವಿಚಾರ ಮಾಡ್ತೀರಾ. ಸೊ ಹಂಗೆ ನೀವು ಅದನ್ನು ಕೂಡ ವಿಚಾರ ಮಾಡಬೇಕು. ನಾವೇ ಪ್ಯಾಕಿಂಗ್ ಮಾಡೋದಾದರೆ ನಾವ್ಯಾಕೆ ದುಡ್ಡು ಹಾಕಬೇಕು, ನಾವೇ ರೈಟಿಂಗ್ ಕೊಡೋದಾದರೆ ನಾವ್ಯಾಕೆ ದುಡ್ಡು ಹಾಕಬೇಕು ಅನ್ನೋದನ್ನು ನೀವು ಅದನ್ನು ವಿಚಾರ ಮಾಡಿ ಮುಂದೆ ಹೆಜ್ಜೆ ಇಡಬೇಕಾಗುತ್ತೆ. ಸೊ ಅದ್ರ ಬಗ್ಗೆ ಎಲ್ಲ ವಿಚಾರ ಮಾಡ್ತೀರಾ. ಬಟ್ ಈ ಕಂಪನಿ ಬಗ್ಗೆ ನೀವು ಗೂಗಲಲ್ಲೇ ನಿಮಗೆ ಎಲ್ಲ ಡೀಟೇಲ್ಸ್ ಬಂದುಬಿಡುತ್ತೆ. ಕಂಪನಿ ಡೀಟೇಲ್ಸು Yashbiz ಅಂತ ಟೈಪ್ ಮಾಡಿದರೆ ಸಾಕು, ನಿಮಗೆ ಗೌರ್ಮೆಂಟ್ ರಿಜಿಸ್ಟರ್ ಆಗಿರೋ ಕಂಪನಿ ಎಲ್ಲ ಡೀಟೇಲ್ಸು ನಿಮಗೆ ಅಲ್ಲಿ ಬಂದುಬಿಡುತ್ತೆ. ಅದನ್ನು ಯಾಕೆ ನೀವು ವಿಚಾರ ಮಾಡ್ತಾ ಇಲ್ಲ? ಸೊ ಅದೇ ನಂಗೆ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ತುಂಬ ಜನ ಒಂದು ಅವರು ಅರ್ನ್ ಮಾಡಿರೋ ದುಡ್ಡಲ್ಲಿ ಕಾಲು ಚೈನ್ ತೊಗೊಂಡಿರೋದು, ಅದು ಇಲ್ಲಿ ನಾನು ಅಟ್ಯಾಚ್ ಮಾಡ್ತೀನಿ, ನೋಡ್ತಾ ಇರ್ಬೋದು. ನೋಡಿ, ಎಷ್ಟು ಹೆಮ್ಮೆ ಅನಿಸುತ್ತೆ. ಎಲ್ಲದನ್ನು ಅವರ ಒಂದು ಡ್ರೀಮ್ಸ್ನ ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಮನೆಯಲ್ಲೇ ಕೂತ್ಕೊಂಡು ಸ್ಮಾರ್ಟ್ಫೋನ್ ಯೂಸ್ ಮಾಡಿ ಅವರು ವರ್ಕ್ ಮಾಡ್ತಿರುವಂಥದ್ದು. ಸೊ ನಿಮಗೂ ಒಂದು ಒಳ್ಳೆಯ ಅವಕಾಶನ ನಾನು ಇಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನ ಕಮೆಂಟ್ಸ್ ಮಾಡ್ತೀರಾ, ನಾನು ಜಾಯ್ನ್ ಆದೆ, ನನಗೆ ಒಳ್ಳೆಯ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you so much sister ಅಂತ. ಸೊ ಏನಂದರೆ, ಫಸ್ಟು ನೀವು ಬಿಲೀವ್ ಮಾಡೋದನ್ನು ಕಲಿಬೇಕು. ಹಾಗಂತ ಎಲ್ಲರನ್ನೂ ಬಿಲೀವ್ ಮಾಡೋಕ್ಕಾಗಲ್ಲ. ಒಂದು ಕ್ರಾಸ್ ಚೆಕ್ನ ಮಾಡಿ ನೀವು ಜಾಯ್ನ್ ಆಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಯಾರನ್ನೂ ಇಲ್ಲಿ ಬಂದ ತಕ್ಷಣ ನೀವು ದುಡ್ಡು ಕಟ್ಟಿ ಜಾಯ್ನ್ ಆಗಿಬಿಡಿ ಅಂತ ಹೇಳೋದಿಲ್ಲ ಫ್ರೆಂಡ್ಸ್. ಮೀಟಿಂಗ್ ಇರುತ್ತೆ, ಮೀಟಿಂಗ್ನ ಅಟೆಂಡ್ ಮಾಡಿ. ಮೀಟಿಂಗ್ ಅಟೆಂಡ್ ಮಾಡೋಕ್ಕೆ 40 ಮಿನಿಟ್ಸ್ ಮೀಟಿಂಗ್ ಇರುತ್ತೆ. ಮೀಟಿಂಗ್ನಲ್ಲಿ ನಿಮಗೆ ವರ್ಕ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಸೊ ನಿಮ್ಗೆ ಇಷ್ಟ ಆದರೆ ಜಾಯ್ನ್ ಆಗ್ಬೋದು, ಇಲ್ಲ ಅಂದರೆ ಇಲ್ಲ. ಯಾರಿಗೂ ನಾವಿಲ್ಲಿ ಫೋರ್ಸ್ ಮಾಡ್ತಾ ಇಲ್ಲ ಜಾಯ್ನ್ ಆಗಲೇಬೇಕು ನೀವು ಅಂತ. ಸೊ ಯಾಕೆ ಹೆಣ್ಮಕ್ಳಿಗೆ ಒಂದು ಏನಾದರೂ ಬೆಳೀಲಿ, ನಮ್ಮ ಕರ್ನಾಟಕದಲ್ಲೂ ಈ ಕಂಪನಿನ ಇನ್ನೂ ದೊಡ್ಡದಾಗಿ ಟೀಮ್ ಮಾಡಬೇಕು ಅನ್ನೋದೇ ನಮ್ಮ ಆಸೆ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಬನ್ನಿ, ಇವಾಗ Yashbiz company ಬಗ್ಗೆ ಏನೇನೆಲ್ಲ ನಿಮ್ಮ ಡೌಟ್ಸ್ ಇತ್ತು ಅದನ್ನೆಲ್ಲ ಇವತ್ತು ನಾನು ಕ್ಲಿಯರ್ ಮಾಡಿಬಿಡ್ತೀನಿ. ಏನು ವರ್ಕ್ ಮಾಡೋದು, ಫಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಬೇಕಾ, ಏನು ವರ್ಕ್ ಮಾಡೋದು, ಯಾವ ರೀತಿ ವರ್ಕ್ ಮಾಡೋದು, ಏನು ಲ್ಯಾಪ್ಟಾಪ್ ಬೇಕಾ, ಸ್ಮಾರ್ಟ್ಫೋನ್ ಇರಬೇಕಾ, ಏಜ್ ಎಷ್ಟು ಇರಬೇಕು, ಅದನ್ನೆಲ್ಲ ಇವತ್ತು ನಿಮ್ಮ ಜೊತೆ, ಟೈಮಿಂಗ್ ಏನು ಎಲ್ಲನೂ ನಿಮ್ಮ ಜೊತೆ ನಾನಿವತ್ತು ಶೇರ್ ಮಾಡ್ಕೋತೀನಿ. ಬನ್ನಿ. ಸೊ ನಿಮ್ಮೆಲ್ಲ ಕ್ವಶನ್ಸು ನಾನಿಲ್ಲಿ ರೈಟ್ ಡೌನ್ ಮಾಡಿಟ್ಕೊಂಡಿದ್ದೀನಿ. ಬನ್ನಿ, ಇವಾಗ ಒಂದೊಂದೇ ಕ್ವಶನ್ಸ್ಗೆ ಆನ್ಸರ್ ಮಾಡ್ತೀನಿ. ಫಸ್ಟ್ ಕ್ವಶನ್, ಎಲ್ಲರದು ಒಂದು ಮೋಸ್ಟ್ ಕ್ವೆಶನ್ ಏನು ಅಂತಂದರೆ, ಎಲ್ಲ ವಿಡಿಯೋದಲ್ಲೂ ಇರೋದು ಅದೇ ಕ್ವೆಶನ್ನು, ಇನ್ವೆಸ್ಟ್ಮೆಂಟ್ ಮಾಡಬೇಕಾ ನಾವಿಲ್ಲಿ, ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಅಂತ. ಸೊ ಹೌದು, ಇನ್ವೆಸ್ಟ್ಮೆಂಟ್ ಮಾಡಬೇಕು. ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಯಾವುದ್ಯಾವುದೋ ಕಂಪ್ನಿಗೆ ಹೋಗಿ ಅಲ್ಲಿ ಎಲ್ಲದಕ್ಕೂ ಮೀಟಿಂಗ್ ಅಟೆಂಡ್ ಮಾಡೋಕ್ಕೂ ಸಹ ಇನ್ವೆಸ್ಟ್ಮೆಂಟ್ ಮಾಡಿ ಅಮೌಂಟ್ನ ಪೇ ಮಾಡಿಸ್ಕೋತಾರೆ. ಬಟ್ ನಮ್ಮ ಕಂಪ್ನಿಯಲ್ಲಿ ಹಾಗಿರಲ್ಲ ಫ್ರೆಂಡ್ಸ್. ಒನ್ ಟೈಮ್ ID ಆ್ಯಕ್ಟಿವೇಷನಿಗೆ ಮಾತ್ರ ನೀವು ಇಲ್ಲಿ ಪೇ ಮಾಡಬೇಕಾಗತ್ತೆ. ಒನ್ ಟೈಮ್ ID ಆ್ಯಕ್ಟಿವೇಷನ್ಗೆ ಮಾತ್ರ. ನಿಮಗೇನು ಮೀಟಿಂಗ್ ಇರುತ್ತಲ್ಲ, ಅದು ಫ್ರೀ ಆಫ್ ಕಾಸ್ಟ್ ಇರುತ್ತೆ. ID activation ಮಾಡ್ಕೊಳ್ಳೋಕೆ ಮಾತ್ರ ನಿಮಗೆ ಅಮೌಂಟು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಅದು ಕೂಡ 3 ಪ್ಯಾಕೇಜಸ್ ಇರುತ್ತೆ, ಸಿಲ್ವರು, ಡೈಮಂಡು ಮತ್ತು ಪ್ಲ್ಯಾಟಿನಮ್ ಅಂತ. ಸೊ ನೀವು ಯಾವ ಪ್ಯಾಕೇಜಿಂದ ಬರ್ತೀರಾ, ಸೊ ನಿಮಗೆ ತುಂಬಾ ಬೆನಿಫಿಟ್ಸ್ ಇರುತ್ತೆ. ಡೈಮಂಡಿಂದ ಬಂದರೆ ಇನ್ನೂ ನಿಮಗೆ ಬೆನಿಫಿಟ್ಸ್ ಇರುತ್ತೆ. ಡೈಲಿ 2000 ಅರ್ನಿಂಗ್ಸ್ನ ಮಾಡ್ಕೋಬೋದು. ನೀವು ಒಂದನೇ ಕ್ವೆಶನ್ನು ಕ್ಲಿಯರ್ ಆಯಿತು ಅನ್ಕೋತೀನಿ, ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದಾದರೆ ಎಸ್, ಇನ್ವೆಸ್ಟ್ಮೆಂಟ್ ಮಾಡಬೇಕು. ನೆಕ್ಸ್ಟ್ ಕ್ವೆಶನ್ ಬಂದುಬಿಟ್ಟು, ಜೆನ್ಯೂನ್ ಕಂಪ್ನಿನ? ಸೊ ಈ ಕ್ವಶನ್ ಅಂತೂ ತುಂಬಾ ಕೇಳಿದ್ದಾರೆ, ಜೆನ್ಯೂನ್ ಕಂಪ್ನಿನ ಅಂತ ಹೇಳಿ. ಸೊ ನನ್ನನ್ನೇ ನೋಡಿ ಫ್ರೆಂಡ್ಸ್, ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ. ಒಂದು ಜ್ಯುವೆಲ್ರಿ ಬಿಸ್ನೆಸ್ ಮಾಡಿ, ಸ್ಯಾರಿ ಬಿಸ್ನೆಸ್ ಮಾಡಿ, ಮನೆ ಕೆಲಸ ನೋಡಿಕೊಂಡು, ಇಬ್ಬರು ಮಕ್ಕಳನ್ನ ಹಿಡ್ಕೊಂಡು, ಇಷ್ಟೆಲ್ಲ ವಿಡಿಯೋಸ್ ಮಾಡಿಕೊಂಡು ನಾನು ಇಷ್ಟು ಕಷ್ಟಪಡ್ತಾ ಇದ್ದೀನಿ. ನಾನು ಒಂದು ಫೇಕ್ ಆಗಿದ್ದರೆ ನಾನು ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾನೆ ಇರಲಿಲ್ಲ. ಯಾಕಂದರೆ ನನ್ನಂತೆ ತುಂಬ ಜನ ಕಷ್ಟಪಡ್ತಾ ಇರ್ತೀರ, ನಂಗೆ ಗೊತ್ತು. ಸುಮ್ಮನೆ ಏನೋ ಒಂದು ಹೇಳಬೇಕು ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ ನಿಮಗೆ. ಟ್ರಸ್ಟೆಡ್ ಕಂಪ್ನಿ ಆಗಿದ್ದಕ್ಕೇ ನಾನು ನಿಮ್ಮ ಜೊತೆಗೆ ಇಲ್ಲಿ ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ಗೂಗಲಲ್ಲಿ ಚೆಕ್ ಮಾಡಿ, Yashbiz ಅಂತ ನೀವು ಟೈಪ್ ಮಾಡಿದ್ರೆ ಕಂಪ್ನಿ ಡೀಟೇಲ್ಸ್ ಎಲ್ಲ ನಿಮಗೆ ಬಂದುಬಿಡುತ್ತೆ. ಸೊ ನೀವಲ್ಲಿ ನೋಡ್ಕೋಬೋದು, ಗೌರ್ಮೆಂಟ್ ರಿಜಿಸ್ಟರ್ ಆಗಿರೋ ಕಂಪನಿ ಇದು. ಸೊ ಜೆನ್ಯೂನ್ ಕಂಪ್ನಿ ಇಲ್ಲದೇ ಇದ್ದರೆ ನಾನೇ ಇಲ್ಲಿ ನಿಮಗೆ ಹೇಳ್ತಾ ಇರಲಿಲ್ಲ, ಈ ವರ್ಕ್ ಮಾಡಬೇಡಿ ಅಂತ ನಾನೇ ಹೇಳ್ಬಿಡ್ತಿದ್ದೆ. ಸೊ ನನ್ನ ವ್ಯೂವರ್ಸ್, ನನ್ನ ಸಬ್ಸ್ಕ್ರೈಬರ್ಸ್ಗೆ ಮೋಸ ಮಾಡಿ ಅವ್ರ ಶಾಪ ನಂಗೆ ತಟ್ಟೋದು ಬೇಡ ಅಷ್ಟೆ. ನೆಕ್ಸ್ಟ್ ಅದೊಂದು ನಿಮಗೆ ಕ್ಲಿಯರ್ ಆಯಿತು ಅನ್ಕೋತೀನಿ. ನೆಕ್ಸ್ಟ್ ಬಂದುಬಿಟ್ಟು ಏಜ್ ಲಿಮಿಟ್ ಏನು ಅಂತ ಕೇಳ್ತಾರೆ. ಏಜ್ ಎಷ್ಟಿರಬೇಕು ಅಂತ ತುಂಬ ಜನ ಅದನ್ನು ಕ್ವಶನ್ ಕೇಳ್ತಾ ಇದ್ದಾರೆ. ಏಜ್ ಬಂದುಬಿಟ್ಟು ಅಬೌವ್ 18 ಇರುತ್ತೆ. ಅಬೌವ್ 18 ನೀವು ಸ್ಟೂಡೆಂಟ್ಸ್ ಆಗಿದ್ದರೂ ಕೂಡ ಈ ವರ್ಕ್ನ ಮಾಡ್ಬೋದು. ಅಂದರೆ 18 ವಯಸ್ಸು ಆಗಿರಬೇಕು. ನೆಕ್ಸ್ಟ್ ಬಂದುಬಿಟ್ಟು ಲ್ಯಾಪ್ಟಾಪ್ ಬೇಕಾ ಅಂತ ಕೇಳ್ತಾ ಇದ್ದಾರೆ. ವರ್ಕ್ ಮಾಡೋಕ್ಕೆ ಲ್ಯಾಪ್ಟಾಪ್ ಇರಬೇಕಾ ಮತ್ತು ಟೈಮಿಂಗ್ಸ್ ಏನು? ಲ್ಯಾಪ್ಟಾಪ್ ಇರಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸ್, ಇದ್ದರೆ ಒಳ್ಳೆಯದು, ಇರಲೇಬೇಕು ಅಂತ ಏನಿಲ್ಲ. ಸ್ಮಾರ್ಟ್ಫೋನ್ ಇದ್ದರೆ ಸಾಕು, smartphone is best. Smartphone ಇದ್ದರೆ ಸಾಕು. ಟೈಮಿಂಗ್ಸ್ ಏನು ಅಂದರೆ 10 to 6, 10 ಗಂಟೆಯಿಂದ 6 ಗಂಟೆ. ಸೊ ನೀವೇ ಯಾರಾದರೂ ವರ್ಕ್ ಬಗ್ಗೆ ನಿಮಗೆ ಡೀಟೇಲ್ಸ್ ಬೇಕು ಅಂತ ಕಾಲ್ ಮಾಡೋರು ಇದ್ದರೆ 10 to 6 ಇರುತ್ತೆ. 10 to 6 ಒಳಗೆ ನೀವು ಕಾಲ್ ಮಾಡಬೇಕು. Work timings 10 to 6. Next ಏನು ಮಾಡಬೇಕು ಅಂದರೆ ವರ್ಕ್ ಯಾವ ಥರ ಇರುತ್ತೆ? ಈ ಕ್ವೆಶನ್ ಅಂತೂ ತುಂಬ ಜನ ಕೇಳ್ತೀರ, ವರ್ಕ್ ಏನು ಮೇಡಮ್, ವರ್ಕ್ ಏನು? ಎಲ್ಲರೂ ಇದೇ ಕ್ವಶನ್ ಕೇಳ್ತೀರ, ವರ್ಕ್ ಏನು ಮಾಡಬೇಕು ಹೇಳಿ. ಸೊ ಇದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ನೀವು ಇಲ್ಲಿ ವರ್ಕ್ ಏನು ಮಾಡೋದು ಅಂತಂದರೆ ರೆಫರ್ ಆ್ಯಂಡ್ ಅರ್ನ್ ಇರುತ್ತೆ. ಸೊ ಟೀಮ್ ಆಗಿ ನೀವು ರೆಫರ್ ಆ್ಯಂಡ್ ಅರ್ನ್ ಅಂದರೆ ನೀವೇ ಬಂದು ಎಲ್ಲರನ್ನೂ ರೆಫರ್ ಮಾಡಿ ಅಂತ ಇರೋದಿಲ್ಲ. ನಿಮ್ಮ ಜೊತೆಗೆ ತುಂಬ ಜನ ಹೆಣ್ಮಕ್ಳು ಇರ್ತಾರೆ. ಸೊ ಟೀಮಲ್ಲಿ ನೀವು ವರ್ಕ್ ಮಾಡೋದಿರುತ್ತೆ. ಸೊ ನಿಮ್ಗೆ ಕಂಪ್ಲೀಟ್ ವರ್ಕ್ ಬಗ್ಗೆ ಡೀಟೇಲ್ಸ್ ಬೇಕು ಅಂತಂದರೆ ನೀವು ಮೀಟಿಂಗ್ನ ಅಟೆಂಡ್ ಮಾಡಿ. ಮೀಟಿಂಗಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ವರ್ಕ್ ಯಾವ ರೀತಿ ಮಾಡಬೇಕು, ಏನು ಎತ್ತ, ಟ್ರೈನಿಂಗ್ ಹೆಂಗೆ ಕೊಡೋದಿರುತ್ತೆ, ಏನು ಎಲ್ಲನೂ ಕೂಡ ನಿಮಗೆ ಪ್ರತಿಯೊಂದು ನಿಮ್ಮ ಎಲ್ಲ ಏನು ಕನ್ಫ್ಯೂಷನ್ಸ್ ಇದೆ ಅದನ್ನೆಲ್ಲ ಅಲ್ಲಿ ನಿಮಗೆ ಕ್ಲಿಯರ್ ಮಾಡ್ತಾರೆ. ಸೊ ನೀವು ಮೀಟಿಂಗ್ನ ಅಟೆಂಡ್ ಮಾಡಿದ್ರೆ ಟೀಮ್ ವರ್ಕ್ ಇರುತ್ತೆ, network marketing, refer and earn ಇದೇ ಇರುತ್ತೆ ವರ್ಕ್. ನಿಮ್ಮ ಮುಂದೆ ಸುಳ್ಳು ಹೇಳಿ ನಮಗೇನು ಬರೋದಿರಂಗಿಲ್ಲ ಅಲ್ವಾ? ಮತ್ತು ಇನ್ನೊಬ್ರು ಕೇಳಿದ್ರೆ ಚೈನ್ ಲಿಂಕ ಇದು ಅಂತ, ಚೈನ್ ಸಿಸ್ಟಮ್ ಅಂತ. ಚೈನ್ ಸಿಸ್ಟಮ್ ಹೇಳಬೇಕು ಅಂದರೆ ಚೈನ್ ಸಿಸ್ಟಮ್ ಆಗಿ ಇರುವಂಥ ಕಂಪ್ನಿಗಳು ಗೌರ್ಮೆಂಟು ಬ್ಯಾನ್ ಮಾಡಿದೆ. ಇವಾಗ ಚೈನ್ ಸಿಸ್ಟಮ್ ಯಾವುದೇ ಕಂಪ್ನಿ ಕೂಡ ನಮ್ಮ ಇಂಡಿಯಾದಲ್ಲಿ ಇಲ್ಲ, ಎಲ್ಲ ಕೂಡ ಬ್ಯಾನ್ ಮಾಡಿದ್ದಾರೆ. ಇದು ಚೈನ್ ಸಿಸ್ಟಮ್ ಅಲ್ಲ, network marketing, refer and earn, team work ಮಾಡೋದಿರುತ್ತೆ. So ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಈ ಕ್ವೆಶನ್, ಯಾಕಂದರೆ ತುಂಬ ಜನ ಈ ಕ್ವೆಶನ್ನ ಕೇಳ್ತಾನೆ ಇರ್ತೀರ, ಅದಕ್ಕಾಗಿ. ನೆಕ್ಸ್ಟ್ ಮತ್ತೇನು ಅಂತಂದರೆ, ಅದೇ ನಿಮ್ಮೆಲ್ಲ ಕ್ವೆಶನ್ಸ್ಗೂ ಇವಾಗ ಆನ್ಸರ್ ಸಿಕ್ಕಿದೆ ಅಂದ್ಕೊತೀನಿ. ತುಂಬ ಕ್ವೆಶನ್ಸ್ ಬರುತ್ತೆ. ನಾನು ಮೇನ್ ಮೇನ್ ಕ್ವೆಶನ್ಸ್ ಏನಿದೆ, ನೀವು ವರ್ಕ್ ಜಾಯ್ನ್ ಆಗೋಕ್ಕೆ ನಿಮ್ಮ ವರ್ಕ್ ಇನ್ಫಾರ್ಮೇಷನ್ಗೆ ಏನೇನು ಕ್ವೆಶನ್ಸ್ ಬೇಕು ಆ ಕ್ವೆಶನ್ಸ್ಗೆಲ್ಲ ನಾನು ಆನ್ಸರ್ ಮಾಡಿದ್ದೀನಿ. ಇವಾಗ ಮತ್ತೇನಾದರೂ ಕ್ವೆಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಆದರೆ ನಾನು ರಿಪ್ಲೈ ಮಾಡ್ತೀನಿ. ಆ್ಯಂಡ್ WhatsApp group ಇರುತ್ತೆ, ಗ್ರೂಪ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಹೋಗಿ ಜಾಯಿನ್ ಆಗಿ, ಅವರೇ ನಿಮಗೆ ಕಾಲ್ ಮಾಡ್ತಾರೆ, ಇಲ್ಲ ನೀವೇ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕಾಲ್ ಮಾಡ್ಬೋದು, ಅಲ್ವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಮಾಡ್ಬೋದು. ಅವರು ನಿಮಗೆ ಪೂರ್ತಿ ವರ್ಕ್ ಡೀಟೇಲ್ಸ್ನ ಹೇಳ್ತಾರೆ. ನಿಮ್ಗೆ ಇನ್ನೂ ಅವ್ರು ವರ್ಕ್ ಡೀಟೇಲ್ಸ್ ಹೇಳಿದ ಮೇಲೂ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ನಂಗೆ ಇನ್ನೂ ಇನ್ಫಾರ್ಮೇಷನ್ ಬೇಕು ಮ್ಯಾಮ್ ವರ್ಕ್ ಬಗ್ಗೆ ಅಂದರೆ ಏನೂ ಅಭ್ಯಂತರ ಇಲ್ಲ ಫ್ರೆಂಡ್ಸ್. ನಿಮಗೆ ಮೀಟಿಂಗ್ ಇರುತ್ತೆ, ಮೀಟಿಂಗ್ ಲಿಂಕ್ ಕಳಿಸ್ಕೊಡ್ತಾರೆ. ಮೀಟಿಂಗ್ಗೆ ಜಾಯಿನ್ ಆಗಿ 40 ಮಿನಿಟ್ಸ್ ಮೀಟಿಂಗ್ ಇರುತ್ತೆ. ಫುಲ್ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತಾರೆ ನಿಮಗೆ, ವರ್ಕ್ ಹೆಂಗೆ ಮಾಡೋದು, ಯಾವ ರೀತಿ ವರ್ಕ್ ಮಾಡೋದು, ಏನು ವರ್ಕ್ ಇರುತ್ತೆ ಅನ್ನೋದು ಕೂಡ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ಕೊಡ್ತಾರೆ. ಸೊ that ನೀವು ಇನ್ಫಾರ್ಮೇಷನ್ನ ತಿಳ್ಕೊಂಡು ಜಾಯಿನ್ ಆಗಬಹುದು. ಆ್ಯಂಡ್ ತುಂಬ ಜನ ಜಾಯಿನ್ ಆಗಿದ್ದವರು ಕೂಡ ಕಮೆಂಟ್ ಮಾಡ್ತೀರಾ, ತುಂಬಾ ಖುಷಿ ಆಗುತ್ತೆ. ಹೀಗೆ ವರ್ಕ್ ಮಾಡಿ. ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ನಾನು work from home job ಮಾಡೋಕ್ಕೆ ಸೇರ್ಕೊಂಡ್ಬಿಟ್ಟಿದ್ದೀನಿ. ಆ್ಯಂಡ್ ನನಗೆ ಪೇಮೆಂಟ್ ಬರಬೇಕು ಅಂದರೆ ಬರೋಂಗಿಲ್ಲ ಫ್ರೆಂಡ್ಸ್, ಸುಮ್ಮನೆ ಕುತ್ಕೊಂಡ್ರೆ ಪೇಮೆಂಟ್ ಬರೋಲ್ಲ. ನೀವು ಹೊರಗಡೆ ಹೋಗಿ 9 to 5 job ಮಾಡಿದರೂ ಕೂಡ ಅಲ್ಲಿ ನಿಮಗೆ ಎಷ್ಟು ಪ್ರೆಷರ್ ಇರುತ್ತೆ, ಎಷ್ಟು ವರ್ಕ್ ಮಾಡೋದಿರುತ್ತೆ. ಇಲ್ಲೂ ಕೂಡ ಹಾಗೆ ನೀವು ವರ್ಕ್ನ ಮಾಡ್ತಾ ಇರಬೇಕು, ಅಂದಮೇಲೆ ನಿಮಗೆ ಪೇಮೆಂಟ್ ಇರುತ್ತೆ. ಆ್ಯಂಡ್ ಪೇಮೆಂಟ್ ಹೆಂಗೆ ಕೊಡ್ತಾರೆ ಅಂದರೆ ವೀಕ್ಲಿ ಪೇಮೆಂಟ್ ಇರುತ್ತೆ. ನಂದು ಕೂಡ ನೆಕ್ಸ್ಟ್ ಪೇಮೆಂಟ್ ಬಂದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆಲ್ರೆಡಿ ಪೇಮೆಂಟ್ ತೊಗೊಂಡಿದ್ದೀನಿ, ಈ ಮಂತು ಕೂಡ ಈ ವೀಕ್ ನೆಕ್ಸ್ಟ್ ವೀಕ್ ಕೂಡ ಬರೋದಿದೆ. ಸೊ ಅದನ್ನು ಕೂಡ ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ತುಂಬ ಜನ ನಮಗೆ ಇದು ರೆಫರ್ ಮಾಡೋಕ್ಕಾಗಲ್ಲ ಮ್ಯಾಮ್, ಆಗಲ್ಲ ಅಂದರೆ ಯಾವುದೇ ಕಷ್ಟ ಯಾವುದೇ ಕೆಲಸ ಆದರೂ ಕೂಡ ಅಷ್ಟೇ ಕಷ್ಟ ಇರುತ್ತೆ ಒನ್ಸ್. ಇವಾಗ ನೋಡಿ, ನಾನು ಒಂದು ಜ್ಯುವೆಲ್ರಿ ಬಿಸ್ನೆಸ್ ಮಾಡ್ತೀನಿ ಅಂದರೆ ಅದಕ್ಕೆ ಅಂತ ಒಂದು ಟೈಮ್ ಅಂತ ಇಟ್ಟಿರ್ತೀನಿ. ಆ ಜ್ಯುವೆಲ್ರಿದು ಫೋಟೋ ತೆಗಿಬೇಕು, ವಿಡಿಯೋ ಮಾಡಬೇಕು, ತುಂಬಾ ಕೆಲಸಗಳಿರುತ್ತೆ. ಯಾರು ಕೂಡ ನಮಗೆ ಈಸಿಯಾಗಿ ಬಂದುಬಿಡಲ್ಲ, ಒಂದು ಬಿಸ್ನೆಸ್ ಆಗಲಿ ಒಂದು ಜಾಬ್ ಆಗಲಿ, ಅದಕ್ಕೆ ಅಂತ ಒಂದು ನಾವು ಟೈಮ್ ಕೊಟ್ಟಾಗ ಪ್ರತಿಫಲ ಸಿಗುತ್ತೆ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದ್ರ ಬಗ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಡೌನ್ ಮಾಡಿ. ಆ್ಯಂಡ್ ಇನ್ನೂ ಯಾರ್ಯಾರಾದರೂ ಜಾಯಿನ್ ಆಗಬೇಕು ಅಂದ್ಕೊಳ್ಳೋರಿದ್ರೆ ವರ್ಕ್ಗೆ, ವರ್ಕ್ ಫ್ರಮ್ ಹೋಮ್ಗೆ ಜಾಯಿನ್ ಆಗಬೇಕು ಅನ್ನೋರಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ WhatsApp ಗ್ರೂಪಿಂದು, ಲಿಂಕ್ಗೆ ಜಾಯಿನ್ ಆಗಿ ಆ್ಯಂಡ್ ನಿಮ್ಮ ಡೀಟೇಲ್ಸ್ನ ತಿಳ್ಕೊಂಡು ವರ್ಕ್ಗೂ ನೀವು ಜಾಯಿನ್ ಆಗಬಹುದು. ಮೋರ್ ಇನ್ಫಾರ್ಮೇಷನ್ ಬೇಕು ಅಂದರೆ ಪದೇ ಪದೇ ಹೇಳ್ತಾ ಇದ್ದೀನಿ, ಮೀಟಿಂಗ್ ಇರುತ್ತೆ, ಮೀಟಿಂಗ್ನ ಅಟೆಂಡ್ ಮಾಡಿ. ಈಗ ಯಾರ್ಯಾರ ಏನದು, ಯಾರು ವರ್ಕಿಗೆ ಜಾಯಿನ್ ಆಗಿದ್ದೀರಾ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸೊ that ಎಲ್ಲರಿಗೂ ಗೊತ್ತಾಗುತ್ತೆ ನಾವು ವರ್ಕ್ ಮಾಡ್ತಾಯಿದ್ದೀವಿ ಅನ್ನೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.